ನಮಸ್ಕಾರ ಬಂಧುಗಳೇ, ಕರ್ನಾಟಕ ರಾಜ್ಯ ಸರ್ಕಾರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡ್ತೀವಿ ಅನ್ನುವಂತಹ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿರುವುದನ್ನು ನಾವು ನೋಡ್ತಾ ಇದ್ದೀವಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎನ್ನುವಂಥದ್ದು ನಿನ್ನೆ ಮೊನ್ನೆ ಹುಟ್ಟಿ ಬಂದಂತಹ ಸಂಘಟನೆ ಅಲ್ಲ. ಅದು ಕಳೆದ ವಿಜಯದಶಮಿಗೆ 100 ವರ್ಷಗಳನ್ನು ತುಂಬಿರ್ತಕ್ಕಂತಹ ದೇಶದ ಅತಿದೊಡ್ಡ ಹಿಂದೂ ಸಂಘಟನೆ ಯಾವುದಾದ್ರು ಇದೆ ಅಂತ ಹೇಳಿದ್ರೆ ಅದು ಆರ್ಎಸ್ಎಸ್. ಕಳೆದ 100 ವರ್ಷಗಳಲ್ಲಿ ಈ ದೇಶದಲ್ಲಿ ಅನೇಕ ರೀತಿಯ ಸಾಮಾಜಿಕ ಕಾರ್ಯಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥ ಒಂದು ದೇಶಭಕ್ತ ಸಂಘಟನೆ. ಕೋಟ್ಯಾಂತರ ಹಿಂದೂಗಳಲ್ಲಿ ರಾಷ್ಟ್ರೀಯತೆಯ ಮನೋಭೂಮಿಕೆಯನ್ನು ಮೂಡಿಸುವಂಥದ್ದು, ದೇಶದ ಸಮಗ್ರ ಅಭಿವೃದ್ಧಿಯೆಡೆಗೆ ತಮ್ಮ ಜೀವನವನ್ನು ನಡೆಸ್ತಕ್ಕಂಥದ್ದು, ಯಾವುದೇ ಕ್ಷೇತ್ರದಲ್ಲಿ ಶೈಕ್ಷಣಿಕ ಇರ್ಬೋದು, ಆರ್ಥಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ, ಈ ರೀತಿ ಹತ್ತು ಹಲವು ಕ್ಷೇತ್ರಗಳಲ್ಲಿ ಒಬ್ಬ ಸ್ವಯಂ ಸೇವಕ ಈ ದೇಶದ ಅಭಿವೃದ್ಧಿಗೋಸ್ಕರ ಹೇಗಿರಬೇಕು ಅನ್ನುವಂಥದ್ದನ್ನು ಕಳೆದ 100 ವರ್ಷಗಳಲ್ಲಿ ತನ್ನ ಶಾಖೆಗಳಲ್ಲಿ ಕಲಿಸ್ಕೊಟ್ಟಿರ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೇ ಒಬ್ಬ ಸ್ವಯಂ ಸೇವಕನಾಗಲು ಸಂಘ ಯಾವುದೇ ರೀತಿಯ ಅಪ್ಲಿಕೇಶನ್ನ ತೆಗೆದುಕೊಳ್ಳಲ್ಲ, ಯಾವುದೇ ಫೀಸನ್ನು ತೆಗೆದುಕೊಳ್ಳಲ್ಲ, ಯಾವುದೇ ಐಡೆಂಟಿ ಕಾರ್ಡನ್ನು ಸಂಘ ಕೊಡಲ್ಲ. ಆ ರೀತಿ ಯಾವುದಾದ್ರೂ ಐಡೆಂಟಿ ಕಾರ್ಡನ್ನು, ಅಪ್ಲಿಕೇಶನ್ಸನ್ನು, ಹಣವನ್ನು ತೆಗೆದುಕೊಂಡು ಅದರ ದುರುಪಯೋಗ ಮಾಡ್ತಿದ್ದಾರೆ, ಅದು ಹಾಗಾಗಿ ಬ್ಯಾನ್ ಮಾಡಬೇಕು ಅನ್ನುವಂಥ ವಿಚಾರ ಇದ್ದರೆ ಆ ರೀತಿ ಯಾವುದೇ ಅವಕಾಶಗಳು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದಲ್ಲಿ ಇಲ್ಲ. ಸಂಘ ಸ್ವಯಂ ಸೇವಕನನ್ನು ಹೇಗೆ ಗುರುತಿಸುತ್ತದೆ ಅಂತ ಹೇಳಿದ್ರೆ ಅವನ ನಡೆ ನುಡಿ, ಅವನ ಸಂಸ್ಕಾರ, ಅವನ ಜೀವನ ಪದ್ಧತಿಯ ಮುಖಾಂತರವಾಗಿ ಇವನೊಬ್ಬ ಸ್ವಯಂ ಸೇವಕ ಅನ್ನುವಂಥದ್ದನ್ನು ಗುರುತಿಸುತ್ತೆ. ಆ ರೀತಿಯ ಒಂದು ರಾಷ್ಟ್ರೀಯ ಪ್ರಜ್ಞೆಯನ್ನು, ಭ್ರಾತೃತ್ವ ಮತ್ತು ಸಹೋದರತ ಭಾವನೆಯನ್ನು ಮೂಡಿಸ್ತಕ್ಕಂಥದ್ದು. ಎಲ್ಲ ಹಿಂದೂಗಳು ಕೂಡ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎನ್ನುವಂತಹ ಒಂದು ಸ್ಲೋಗನನ್ನು ಇಟ್ಕೊಂಡು ಕಳೆದ 100 ವರ್ಷಗಳಲ್ಲಿ ಈ ದೇಶದಲ್ಲಿ ಬಹಳ ದೊಡ್ಡವಾದಂತಹ ಒಂದು ಸಾಮಾಜಿಕ ಚಟುವಟಿಕೆ ಕ್ಷೇತ್ರವನ್ನು ಸಂಘ ಕೆಲಸ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದಿದೆ. ಇಂಥ ಒಂದು ದೇಶಭಕ್ತ ಸಂಘಟನೆಯನ್ನು ಅನೇಕ ಸಂದರ್ಭಗಳಲ್ಲಿ, ಪ್ರವಾಹ ಬಂದಂಥ ಸಂದರ್ಭದಲ್ಲಿ, ಭೂಕಂಪಗಳಾದಂಥ ಸಂದರ್ಭದಲ್ಲಿ, ರೋಗ ರುಜಿನಗಳು ಬಂದಂತಹ ಸಂದರ್ಭದಲ್ಲಿ ಮೊಟ್ಟ ಮೊದಲಿಗೆ ಧಾವಿಸಿ ಬಂದು ಸೇವಾ ಕಾರ್ಯದಲ್ಲಿ ತೊಡಗುವಂಥದ್ದು ಈ ದೇಶದಲ್ಲಿ ಯಾರು ಇದ್ದರೆ ಅದು ಮೊದಲಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಯಾವುದೇ ದೇಶದ್ರೋಹದ ಚಟುವಟಿಕೆ ಆಗಲಿ, ಯಾವುದೇ ರಾಷ್ಟ್ರದ್ರೋಹದ ಚಟುವಟಿಕೆ ಆಗಲಿ, ಯಾವುದೇ ಸಮಾಜ ಘಾತುಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥ ಮನಸ್ಥಿತಿಯನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೊಂದಿಲ್ಲ. ಆದರೆ ಇವತ್ತು ಕಾಂಗ್ರೆಸ್ಸಿನವರಿಗೆ ದಿನ ಬೆಳಿಗ್ಗೆ ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬೈಯುವಂಥದ್ದು, ತೆಗಳುವಂಥದ್ದು, ತುಚ್ಛವಾಗಿ ಮಾತನಾಡ್ತಕ್ಕಂಥದ್ದು, ಅದನ್ನು ನಾವು ಬ್ಯಾನ್ ಮಾಡಿಬಿಡ್ತೀವಿ ಅನ್ನುವಂಥ ಒಂದು ಭ್ರಮೆಯಲ್ಲಿದ್ದೀರಾ. ಅದು ಯಾವ ಕಾರಣಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ನೀವು ಆ ರೀತಿಯಾದಂತಹ ಒಂದು ಭ್ರಮೆ ಇದ್ದರೆ ನೀವು ಸರ್ಕಾರಿ ಸ್ಥಳದಲ್ಲಿರ್ಬೋದು, ತಮ್ಮ ಸ್ಥಳಗಳಲ್ಲಿ ಸಂಘವನ್ನು ಬ್ಯಾನ್ ಮಾಡ್ಬೋದು. ಆದರೆ ಕಾರ್ಯಕರ್ತನ ಮನಸ್ಸಿನಲ್ಲಿ, ಕಾರ್ಯಕರ್ತನ ಮನೆಯಲ್ಲಿ, ಕಾರ್ಯಕರ್ತನ ಹೃದಯದಲ್ಲಿ ಎಂದಿಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಬ್ಯಾನ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಸಂಘದ ಬಗ್ಗೆ ಅರಿವಿಲ್ಲ ಅನ್ನುವುದು ಭಾಳ ಸ್ಪಷ್ಟವಾಗಿ ಗೊತ್ತಿದೆ. ತಾವು ದಯಮಾಡಿ ಸಂಘದ ಬಗ್ಗೆ ಅಧ್ಯಯನ ಮಾಡಿ ಅರಿವನ್ನು ಮೂಡಿಸ್ಕೊಳ್ಳಿ, ಸಂಘದ ಶಾಖೆಗಳಿಗೆ ಬನ್ನಿ. ಆ ಮೂಲಕ ತಮ್ಮಲ್ಲಿ ಇರುವಂತಹ ಆ ಭ್ರಮೆ ಏನಿದೆ, ಆ ಭ್ರಮೆಯನ್ನು ಕಳಚುವಂಥ ಕಾರ್ಯ ನಿಮಗೆ ಆಗಲಿ. ನೀವು ಮಾಡ ಹೊರಟಿರ್ತಕ್ಕಂಥ ಈ ದೇಶದ್ರೋಹದ ಸಮಾಜಘಾತುಕ ಏನು ಕೆಲಸ ಇದೆ ಅದನ್ನು ಕೈಬಿಟ್ಟು ರಾಜ್ಯದ ಅಭಿವೃದ್ಧಿಯ ಕೆಲಸ ಏನಾಗಬೇಕಿದೆ ಅನ್ನುವಂಥದ್ದನ್ನು ಯೋಚನೆ ಮಾಡಿ. ಇಡೀ ರಾಜ್ಯದಲ್ಲಿ ರಸ್ತೆಗಳು ಗುಂಡಿ ವಾತಾವರಣ ನಿರ್ಮಾಣ ಆಗಿದೆ. ಹಳ್ಳಿಗಳಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ಕೊಡಲಿಕ್ಕೆ ನಿಮ್ಗೆ ಸಾಧ್ಯವಾಗ್ತಾ ಇಲ್ಲ. ಒಳ್ಳೆ ರೀತಿಯಾದಂಥ ವಿದ್ಯುತ್ತನ್ನು ರೈತರಿಗೆ 24 ಗಂಟೆ ಕೊಡಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಎಜುಕೇಷನ್ಗೆ ಬಂದ ಸಂದರ್ಭದಲ್ಲಿ ಮಕ್ಕಳಿಗೆ ಒಳ್ಳೆ ರೀತಿಯಾದಂತಹ ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಆರೋಗ್ಯವನ್ನು ಕೊಡಲಿಕ್ಕೆ ನಿಮಗೆ ಸಾಧ್ಯವಾಗ್ತಾ ಇಲ್ಲ. ಈ ರೀತಿ ಹತ್ತು ಹಲವು ರಾಜ್ಯದಲ್ಲಿ ಸಮಸ್ಯೆಗಳನ್ನು ಇಟ್ಕೊಂಡು ಅದನ್ನು ಪರಿಹರಿಸೋದನ್ನು ಬಿಟ್ಟು ಮಾನ್ಯ ಪ್ರಿಯಾಂಕ ಖರ್ಗೆ ಅವರೇ ಮತ್ತು ಸಿದ್ದರಾಮಯ್ಯನವರೇ ಈ ರೀತಿಯಾದಂತಹ ಒಂದು ಸಂಘವನ್ನು ಬ್ಯಾನ್ ಮಾಡ್ತೀನಿ, ಸಂಘವನ್ನು ಬ್ಯಾನ್ ಮಾಡ್ತೀನಿ ಅಂತ ಭ್ರಮೆಗೆ ನೀವು ಇಳಿದೆ ತಮಗೆ ರಾಜ್ಯದ ಜನ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಗೌರವಿಸಿ ರಾಜ್ಯದ ಅಭಿವೃದ್ಧಿಯೆಡೆಗೆ ತಾವು ಮುಖ ಮಾಡಿ ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯವನ್ನು ತಮಗೆ ನೀಡ್ತಾ ಇದ್ದೀನಿ. ನೀವು ಯಾವುದೋ ನಿಮ್ಮ ಬಟ್ಟಂಗಿಗಳ ಮಾತುಗಳನ್ನು ಕೇಳಿ ಒಂದು ದೇಶಭಕ್ತ ಸಂಘಟನೆ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಕ್ಕಂಥದ್ದು ನಿಮ್ಮ ಶ್ರೇಯಸ್ಸಿಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ಘನತೆಯನ್ನು ತಂದುಕೊಡಲ್ಲ. ಹಾಗಾಗಿ ಆ ರೀತಿಯಾದಂಥ ನಿಮ್ಮ ಯೋಚನೆಗಳಿದ್ದರೆ ಅವನ್ನು ಕೈಬಿಟ್ಟು ರಾಜ್ಯದ ಅಭಿವೃದ್ಧಿಗೆ ತಾವು ಪೂರಕವಾಗಿ ಕಾರ್ಯವನ್ನು ನಿರ್ವಹಿಸಿ ಅನ್ನುವಂಥ ಆಶಯವನ್ನು ನಾನು ಮಾಡ್ತಾಯಿದ್ದೀನಿ.